ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ರಾಜ್ಯ ಸರ್ಕಾರ ಇವತ್ತು ಮಹತ್ವವಾದಂಥ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಅದು ಕಳೆದ ಹದಿನೇಳು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಂತಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ ಬಿ ಬಿ ಎಂ ಪಿ ಇದೆಯಲ್ಲ, ಅದನ್ನು ಇವತ್ತು ಅಂತ್ಯ ಮಾಡುವಂಥ ಕೆಲಸವನ್ನು ಮಾಡಿದೆ. ಆ ಮೂಲಕ ಬಿ ಬಿ ಎಂ ಪಿಯ ಬದಲು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂದರೆ ಜಿ ಬಿ ಎ ಅನ್ನುವಂತಹ ಒಂದು ಹೊಸ ಪ್ರಾಧಿಕಾರವನ್ನು ಅಸ್ತಿತ್ವಕ್ಕೆ ತರುವಂಥ ಕೆಲಸವನ್ನು ಮಾಡಿದೆ. ಬೆಂಗಳೂರಿನ ವಿಸ್ತೀರ್ಣ ಹೆಚ್ಚಾಗ್ತಾ ಇದೆ, ಇಲ್ಲಿನ ಜನಸಂಖ್ಯೆ ಹೆಚ್ಚಾಗ್ತಿದೆ ಅನ್ನುವಂತಹ ಒಂದು ಕಾರಣಕ್ಕೆ ಬಿ ಎಂ ಪಿ ಅಂದರೆ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಎರಡು ಸಾವಿರದ ಏಳರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿ ಅದನ್ನು ಮರುನಾಮಕರಣ ಮಾಡಲಾಯಿತು. ಅದಾದ ಬಳಿಕ ಅಂದರೆ ಕೇವಲ ಹದಿನೇಳು ವರ್ಷಗಳಲ್ಲಿ ಮತ್ತೆ ಬೆಂಗಳೂರಿನ ವಿಸ್ತೀರ್ಣ ಹೆಚ್ಚಾಗ್ತಿದೆ, ಇಲ್ಲಿನ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಜೊತೆಗೆ ಇರುವಂತಹ ಆಡಳಿತ ಏನಿದೆ ಆಡಳಿತವನ್ನು ಇನ್ನಷ್ಟು ಸುಧಾರಣೆ ಮಾಡಬೇಕು, ಹಾಗೆಯೇ ಸಾರ್ವಜನಿಕರಿಗೆ ಉತ್ತಮವಾದಂಥ ಸೇವೆಯನ್ನು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬೆಂಗಳೂರಿನ ವ್ಯಾಪ್ತಿಗೆ ಮತ್ತೊಂದಿಷ್ಟು ನಗರಗಳನ್ನು ಸೇರಿಸ್ಕೊಂಡು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂತಹ ಒಂದು ಹೊಸ ಪ್ರಾಧಿಕಾರವನ್ನು ರಚನೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಅದು ಮೇ ಹದಿನೈದರಿಂದ ಈಗ ಆಲ್ರೆಡಿ ಜಾರಿಗೆ ಬಂದಿದೆ. ಹಾಗಿದ್ರೆ ಬಿ ಬಿ ಎಂ ಪಿಗೂ ಗ್ರೇಟರ್ ಬೆಂಗಳೂರು ಅಥಾರಿಟಿಗೂ ಇರುವಂತಹ ವ್ಯತ್ಯಾಸಗಳೇನು, ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ಇರುವಂತಹ ಅಧಿಕಾರ ಯಾವ ರೀತಿಯಾಗಿತ್ತು, ಜೊತೆಗೆ ಗ್ರೇಟರ್ ಬೆಂಗಳೂರು ಆದ ನಂತರ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆದ ನಂತರ ಅಧಿಕಾರ ಯಾವ ರೀತಿಯಾಗಿ ಹಂಚಿಕೆ ಆಗುತ್ತೆ, ಇವೆಲ್ಲವನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎರಡು ಸಾವಿರದ ಏಳರಲ್ಲಿ ನೂರು ವಾರ್ಡ್ ಇದ್ದಂತಹ ಬೆಂಗಳೂರನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ ಬಿ ಬಿ ಎಂ ಪಿ ಅಂತ ಮಾಡಿಬಿಟ್ಟು ನೂರ ತೊಂಬತ್ತೆಂಟು ವಾರ್ಡ್ಗಳಿಗೆ ಹೆಚ್ಚಳ ಮಾಡಿ ಅದರ ವಿಸ್ತೀರ್ಣವನ್ನು ಏಳ್ನೂರ ಒಂಬತ್ತು ಚದರ ಕಿಲೋಮೀಟರು ವ್ಯಾಪ್ತಿಗೆ ಬಿ ಬಿ ಎಂ ಪಿ ಅಂತ ಹೇಳಿ ಗುರುತು ಮಾಡಲಾಯಿತು. ಬಿ ಬಿ ಎಂ ಪಿ ಆದಮೇಲೆ ಚುನಾವಣೆ ಆಗುತ್ತೆ. ಚುನಾವಣೆ ಆದಂಥ ಸಂದರ್ಭದಲ್ಲಿ ನೂರು ಕಾರ್ಪೊರೇಟರ್ಗಳು ಇದ್ದಂತಹ ಸದಸ್ಯರ ಸಂಖ್ಯೆ ಏನಿತ್ತು ಅದು ನೂರ ತೊಂಬತ್ತೆಂಟಾಗತ್ತೆ. ಸೊ ಅದಾದ ಬಳಿಕ ಎಲ್ಲೂ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ತಕ್ಕ ಮಟ್ಟಿಗೆ ಆಗೋದಿಲ್ಲ. ಸೌಕರ್ಯಗಳನ್ನು ಕೊಡದೆ ನೀವು ಬಿ ಬಿ ಎಂ ಪಿಗೆ ಸೇರಿಸಿರಿ ಒಂದಷ್ಟು, ಅಂದರೆ B M P B B M P ಆದಾಗ ಬೆಂಗಳೂರಿನ ಇರುವಂಥ ಒಂದಷ್ಟು ಸುತ್ತಮುತ್ತ ಪ್ರದೇಶಗಳನ್ನು, ಅದರಲ್ಲೂ ಪ್ರಮುಖವಾಗಿ ನೂರ ಹತ್ತು ಹಳ್ಳಿಗಳನ್ನು ಸೇರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿ ಹದಿನೇಳು ವರ್ಷ ಆದರೂ ಕೂಡ ನೂರ ಹತ್ತು ಹಳ್ಳಿಗಳಿಗೆ ಕನಿಷ್ಠ ಕುಡಿಯೋ ನೀರಿನ ಸೌಲಭ್ಯವನ್ನು ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಆಗಿರ್ಬೋದು, ಜೊತೆಗೆ ಬಿ ಬಿ ಎಂ ಪಿಯಿಂದ ಇದುವರೆಗೂ ಕೂಡ ಆಗಲಿಲ್ಲ. ಹೀಗಿರಬೇಕಾದ್ರೆ ಮತ್ತೆ ಸುಧಾರಣೆ ತರುವಂತಹ ನಿಟ್ಟಿನಲ್ಲಿ ಬೆಂಗಳೂರಿನ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಇದರ ವಿಸ್ತೀರ್ಣ ಹೆಚ್ಚಳ ಮಾಡಬೇಕು, ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿ ಬೇರೆ ಬೇರೆ ಪ್ರದೇಶಗಳನ್ನು ಬಿ ಬಿ ಬೆಂಗಳೂರಿನ ವ್ಯಾಪ್ತಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ರಚನೆ ಮಾಡಿರುವಂಥದ್ದು ಸರಿನಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಹಾಗಿದ್ರೆ ಬೆಂಗಳೂರು ನಗರ ಉಸ್ತುವಾರಿ ವಹಿಸಿರುವಂತಹ D C M ಡಿ ಕೆ ಶಿವಕುಮಾರ್ ಯಾಕೆ ತರಾತುರಿಯಲ್ಲಿ ಈ ರೀತಿಯಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ಅಸ್ತಿತ್ವಕ್ಕೆ ತರುವಂಥ ಕೆಲಸವನ್ನು ಮಾಡಿದರು ಅಂಥೇಳಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದೆ. ಸೊ ಆ ಚರ್ಚೆ ಬಗ್ಗೆ ನಾನು ಎಲ್ಲೂ ಕೂಡ ಮಾತನಾಡಲಿಕ್ಕೆ ಹೋಗೋದಿಲ್ಲ.
ಬಿ ಬಿ ಎಂ ಪಿ ಆದಂಥ ಸಂದರ್ಭದಲ್ಲಿ ಐದು ವರ್ಷ ಅಂದರೆ ಈ ಆಯ್ಕೆಯಾಗಿ ಬರುವಂಥ ಕಾರ್ಪೊರೇಟರ್ಗಳ ಅವಧಿ ಏನಿತ್ತು ಅದು ಐದು ವರ್ಷ ಆಗುತ್ತೆ, ಐದು ವರ್ಷ ಇತ್ತು. ಸುಮಾರು ಹನ್ನೆರಡು ಸ್ಥಾಯಿ ಸಮಿತಿಗಳನ್ನು ಬಿ ಬಿ ಎಂ ಪಿ ಆದಂಥ ಸಂದರ್ಭದಲ್ಲಿ ರಚನೆ ಮಾಡಲಾಯಿತು. ಒಬ್ಬ ಡೆಪ್ಟಿ ಮೇಯರು, ಮೇಯರು, ಆಡಳಿತ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕ ಅಂತ ಹೇಳಿಬಿಟ್ಟು ಹೊಸ ಒಂದು ಹುದ್ದೆಗಳನ್ನು ಕೂಡ ಸೃಷ್ಟಿ ಮಾಡಲಾಯಿತು. ಮೇಯರ್ ಅವಧಿ ಆಗಿರ್ಬೋದು, ಡೆಪ್ಟಿ ಮೇಯರ್ ಅವಧಿ, ಹಾಗೆಯೇ ಆಡಳಿತ ಪಕ್ಷದ ನಾಯಕನ ಅವಧಿ, ವಿರೋಧ ಪಕ್ಷದ ನಾಯಕನ ಅವಧಿ, ಜೊತೆಗೆ ಹನ್ನೆರಡು ಸ್ಥಾಯಿ ಸಮಿತಿಗಳ ಅವಧಿ ಏನಿತ್ತಲ್ಲ ಅದು ಕೇವಲ ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಆಗಿತ್ತು. ಎಲ್ಲೊಂದು ಕಡೆ ಕೂಗಿತ್ತು, ಮೇಯರ್ ಮತ್ತು ಡೆಪ್ಟಿ ಮೇಯರ್ ಅವಧಿಯನ್ನು ನೀವು ಕನಿಷ್ಠ ಎರಡು ವರ್ಷನೋ ಅಥವಾ ಎರಡೂವರೆ ವರ್ಷಕ್ಕಾದರೂ ವಿಸ್ತರಣೆ ಮಾಡಿದರೆ ಅನುಕೂಲ ಆಗ್ತಿತ್ತು. ಯಾಕಂತಂದರೆ ಒಬ್ಬ ಹೊಸ ಮೇಯರ್ ಬಂದು ಅವರು ಆಡಳಿತವನ್ನು ಯಾವೆಲ್ಲ ಅದನ್ನೆಲ್ಲ ತಿಳ್ಕೊಳ್ಬೇಕು ಅನ್ನುವಂತಹ ಸಂದರ್ಭದಲ್ಲೇ ಒಂದು ವರ್ಷ ಕಂಪ್ಲೀಟ್ ಆಗ್ತಾಯಿತ್ತು. ಹಾಗಾಗಿ ಯಾವುದೇ ಒಂದು ಡೆವಲಪ್ಮೆಂಟ್ ವರ್ಕನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನುವಂಥ ಒಂದು ಕೂಗು ಇತ್ತು. ಸೊ ಆದರೂ ಕೂಡ ಹತ್ತು ವರ್ಷಗಳ ಕಾಲ ಬಿ ಬಿ ಎಂ ಪಿ ಅಂದರೆ ಹತ್ತು ಮೇಯರ್ಗಳನ್ನು ಬಿ ಬಿ ಎಂ ಪಿ ನೋಡಿತ್ತು. ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಸಂದರ್ಭದಲ್ಲಿ ಬಿ ಬಿ ಎಂ ಪಿ ಅವಧಿ ಅಂದರೆ ಎರಡನೇ ಅವಧಿ, ಬಿ ಬಿ ಎಂ ಪಿ ಎರಡನೇ ಅವಧಿಯ ಮುಕ್ತಾಯ ಆಗುತ್ತೆ. ಅದಾದ ಬಳಿಕ ಇದುವರೆಗೂ ಕೂಡ ಸುಮಾರು ಈ ಸೆಪ್ಟೆಂಬರ್ ಬಂದರೆ ಐದು ವರ್ಷ ಆಗುತ್ತೆ. ಐದು ವರ್ಷ ಆದರೂ ಕೂಡ ಬಿ ಬಿ ಎಂ ಪಿಗೆ ಚುನಾವಣೆಯನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿಲ್ಲ. ಗ್ರೇಟರ್ ಬೆಂಗಳೂರನ್ನು ಮಾಡ್ತೀವಿ, ಬೆಂಗಳೂರಿನ ವಿಸ್ತೀರ್ಣವನ್ನು ಹೆಚ್ಚಳ ಮಾಡ್ತೀವಿ, ಜೊತೆಗೆ ಬೆಂಗಳೂರು ಇರುವಂಥ ಒಂದು ಪಾಲಿಕೆ ಇದೆಯಲ್ಲ ಅದನ್ನು ಎರಡು ಅಥವಾ ಮೂರು ಭಾಗಗಳಾಗಿ ನಾವು ವಿಂಗಡಿಸ್ತೀವಿ ಅನ್ನುವಂಥ ಒಂದು ಮಾತನ್ನು ಸರ್ಕಾರ ಹೇಳ್ತಾನೆ ಬರ್ತಾ ಇತ್ತು. ಒಂದಷ್ಟು ವಿರೋಧಗಳು ಎಲ್ಲವೂ ಇದ್ವು. ಇದೆಲ್ಲದರ ನಡುವೆ ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ತರುವಂಥ ಕೆಲಸವನ್ನು ಮಾಡಿದೆ. ಹಾಗಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಕೆಲಸಗಳೇನಾಗುತ್ತೆ? ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಸಾರ್ವಜನಿಕರ ಸಾರ್ವಜನಿಕರಿಗೆ ಕೆಲಸಗಳು ಆಗ್ತಾ ಇದ್ವಾ? ಸೊ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ಯಾವೆಲ್ಲ ಬದಲಾವಣೆಗಳು ಆಗಬಹುದು ಅನ್ನುವಂಥ ಒಂದು ನನ್ನ ಅನಿಸಿಕೆಯಲ್ಲಿ ನಾನು ವಿಚಾರಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಸೊ ಇಷ್ಟು ದಿನ ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ಮೇಯರ್ ಸುಪ್ರೀಂ ಆಗಿರ್ತಾರೆ. ಯಾವುದೇ ಒಂದು ತೀರ್ಮಾನ ಏನೇ ಕೈಗೊಳ್ಳಬೇಕು ಅಂತಂದ್ರೂ ಮೇಯರು ಮತ್ತು ಆಯುಕ್ತರು ಯಾರಿರ್ತಾರೆ ಅವರು ಪ್ರಮುಖವಾದಂಥ ಒಂದು ತೀರ್ಮಾನವನ್ನು ಕೈಗೊಳ್ತಾರೆ. ಪ್ರತಿ ತಿಂಗಳು ಕೌನ್ಸಿಲ್ ಮೀಟಿಂಗನ್ನು ಕರೀತಾರೆ. ಕೌನ್ಸಿಲ್ ಮೀಟಿಂಗ್ನಲ್ಲಿ ಬೆಂಗಳೂರಿನ ಅಭಿವೃದ್ಧಿಗಳು ಯಾವೆಲ್ಲ ಚರ್ಚೆಗಳಾಗಬೇಕಾಗಿತ್ತು ಇವೆಲ್ಲವನ್ನು ಚರ್ಚೆ ಮಾಡ್ತಾರೆ. ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರುವಂಥ ಕೆಲಸ ಇದುವರೆಗೂ ಆಗ್ತಾ ಇತ್ತು. ಆದರೆ ಆ ಒಂದು ಕೌನ್ಸಿಲ್ ಸಭೆ ನಡೀತಾ ಇತ್ತಲ್ಲ, ಅದರಲ್ಲಿ ಬೆಂಗಳೂರಿನ ಅಂದರೆ ಬಿ ಬಿ ಎಂ ಪಿ ವ್ಯಾಪ್ತಿಗೆ ವ್ಯಾಪ್ತಿಯಲ್ಲಿ ಇದ್ದಂತಹ ಆಯ್ಕೆಯಾದಂತಹ ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರು ಎಲ್ಲರೂ ಕೂಡ ಆ ಒಂದು ಕೌನ್ಸಿಲ್ ಸಭೆಗೆ ಬಂದು ತಮ್ಮ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವಂಥ ಸಮಸ್ಯೆಗಳನ್ನು ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿರೋದ್ರಿಂದ ಈ ಎಲ್ಲ ಅಧಿಕಾರ ಸರ್ಕಾರದ ಹಂತಕ್ಕೆ ಹೋಗುತ್ತೆ. ಸರ್ಕಾರದ ಕೈಯಲ್ಲಿ ಕಂಪ್ಲೀಟ್ ಗ್ರೇಟರ್ ಬೆಂಗಳೂರಿನ ಬೆಂಗಳೂರು ಪ್ರಾಧಿಕಾರದ ಅಧಿಕಾರ ಕಂಪ್ಲೀಟ್ ಸರ್ಕಾರದ ಅಡಿಯಲ್ಲಿ ಇರುತ್ತೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ರಚನೆ ಮಾಡಲಿಕ್ಕೆ ಬೆಂಗಳೂರು ಎರಡು ಸಾವಿರದ ನಲವತ್ತರ ಸುಮಾರಿಗೆ ಎರಡು ಕೋಟಿ ಜನಸಂಖ್ಯೆ ಆಗತ್ತೆ. ಸೊ ಬೆಂಗಳೂರಿನ ಜನಸಾಂದ್ರತೆ ಇದೆಯಲ್ಲ, ಅದು ಹೆಚ್ಚಾಗತ್ತೆ. ಹೀಗಾಗಿ ಬೆಂಗಳೂರಿಗೆ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಒಂದಷ್ಟು ಏರಿಯಾಗಳನ್ನು ಬಿ ಅಂದರೆ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಕೊಂಡ್ಬಿಟ್ಟು ಅದರ ವಿಸ್ತೀರ್ಣವನ್ನು ಹೆಚ್ಚಳ ಮಾಡೋಣ. ಸೊ ಹೀಗಾಗಿನೇ ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ನಿರ್ಮಾಣ ಮಾಡಿದರೆ ಸೂಕ್ತ ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಿದೆ. ಈ ಮುಂಚೆ ಏಳ್ನೂರ ಒಂಬತ್ತು ಚದರ ಕಿಲೋಮೀಟರ್ ಇತ್ತು ಬಿ ಬಿ ಎಂ ಪಿಯ ವ್ಯಾಪ್ತಿ. ಈಗ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ ವ್ಯಾಪ್ತಿ ಗ್ರೇಟರ್ ಬೆಂಗಳೂರದ್ದು ಆಗತ್ತೆ. ಸೊ ಇದರಿಂದ ಸುಮಾರು ಹತ್ತು ಕಾರ್ಪೊರೇಷನ್ಗಳು, ಹೊಸದಾಗಿ ಹತ್ತು ಕಾರ್ಪೊರೇಷನ್ಗಳು ಕೂಡ ಸೇರುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಈಗಿರುವಂತಹ ಆಡಳಿತಾಧಿಕಾರಿನೇ ಅವರು ಇಡೀ ಓವರಾಲ್ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಆಡಳಿತಾಧಿಕಾರಿಯಾಗಿರ್ತಾರೆ. ಈಗಿರುವಂತಹ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಿರ್ತಾರೆ, ಅವರು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಮುಖ್ಯ ಆಯುಕ್ತರಾಗಿ ಮುಂದುವರಿತಾರೆ ಅನ್ನುವಂತಹ ಒಂದು ಅಂಶ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಬಿಲ್ನಲ್ಲಿ ಇರುವಂಥದ್ದು. ಒಂದೇ ಸೂರಿನ ಅಡಿಯಲ್ಲಿ ಬ ಇರುವಂತಹ ಎಲ್ಲ ಇಲಾಖೆಗಳು ಅಂದರೆ ಬಿ ಎಂ ಟಿ ಸಿ ಆಗಿರ್ಬೋದು, ಬಿ ಡಿ ಎ ಆಗಿರ್ಬೋದು, ಬೆಸ್ಕಾಮು, ರೆವಿನ್ಯೂ ಡಿಪಾರ್ಟ್ಮೆಂಟು, ಜೊತೆಗೆ ಬಿ ಎಂ ಟಿ ಸಿ, ಹಾಗೆಯೇ ಬೆಂಗಳೂರು ನಗರ ಪೊಲೀಸ್ ಇಲಾಖೆ, ಇವೆಲ್ಲವೂ ಕೂಡ ಬೆಂಗಳೂರು ಪ್ರಾಧಿಕಾರದ ಅಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲೇ ಬರುತ್ತೆ. ಇದ್ರ ಜೊತೆಗೆ ಘನತ್ಯಾಜ್ಯ ನಿರ್ವಹಣೆ ಆಗಿರ್ಬೋದು, ಅಗ್ನಿಶಾಮಕ ದಳ, ನಗರ ಭೂ ಸಾರಿಗೆ ಇಲಾಖೆ, ಇವೆಲ್ಲವೂ ಕೂಡ ಗ್ರೇಟರ್ ಬೆಂಗಳೂರಿನ ಪ್ರಾಧಿಕಾರದ ಅಡಿಯಲ್ಲೇ ಬರುವಂತಹ ಸಾಧ್ಯತೆಗಳು ಇರುವಂಥದ್ದು. ಸೊ ಹೀಗಿದ್ರೆ ಈ ಎಲ್ಲ ಅಂದರೆ ಉದ್ದೇಶ ಏನು ಅಂತಂದರೆ ಈ ಎಲ್ಲ ಇಲಾಖೆಗಳನ್ನು ಅಂದರೆ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ಬರುವಂತಹ ಈ ಎಲ್ಲ ಇಲಾಖೆಗಳನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ತಂದರೆ ಸಾರ್ವಜನಿಕರಿಗೆ ಆಗ್ತಾ ಇರುವಂಥ ಸಮಸ್ಯೆಗಳನ್ನು ಕ್ಷಣ ಮಾತ್ರದಲ್ಲಿ ಬಗೆಹರಿಸುವಂತಹ ಬಗೆಹರಿಸ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರ ಸರ್ಕಾರದ ತಲೆಯಲ್ಲಿ ಇದೆ. ಹಾಗಾಗಿನೇ ಈ ಎಲ್ಲ ಇಲಾಖೆಗಳನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ತರುವಂಥ ಕೆಲಸವನ್ನು ಮಾಡಿದೆ. ಹಾಗಿದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಅದು ಹೇಗೆ ಕೆಲಸ ಮಾಡುತ್ತೆ, ಇದರ ನಿರ್ವಹಣೆ ಯಾರು ಮಾಡ್ತಾರೆ ಅಂತ ನಾನು ಆಗಲೇ ಹೇಳದಂತೆ ಕಂಪ್ಲೀಟ್ ಈ ಒಂದು ಪ್ರಾಧಿಕಾರದ ಅಸ್ತಿತ್ವ ಏನಿದೆ ಅದು ಕಂಪ್ಲೀಟ್ ಸರ್ಕಾರದ ಅಡಿಯಲ್ಲಿರುತ್ತೆ. ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದರೆ ಜಿ ಬಿ ಎಗೆ ಮುಖ್ಯಮಂತ್ರಿ ಅವರು ಅಧ್ಯಕ್ಷರಾಗಿರ್ತಾರೆ. ಉಪಾಧ್ಯಕ್ಷರು ಅಂತ ಯಾರು ಬಂದ್ ಅಂತ ಅಂದರೆ ಗ್ರೇಟರ್ ಅಂದರೆ ಬೆಂಗಳೂರಿನ ನಗರ ಉಸ್ತುವಾರಿ ಸಚಿವರು ಯಾರು ಇರ್ತಾರಲ್ಲ ಅವರು ಅದರ ಉಪಾಧ್ಯಕ್ಷರಾಗಿರ್ತಾರೆ. ಸೊ ಕಂಪ್ಲೀಟು ಆ ಗ್ರೇಟರ್ ಬೆಂಗಳೂರಿನ ಅಥಾರಿಟಿ ಯಾವುದೇ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂದರೂ ಕೂಡ ಅದು ಮುಖ್ಯಮಂತ್ರಿನೇ ಆಗಿರ್ತಾರೆ. ಮುಖ್ಯಮಂತ್ರಿ ಯಾವುದೇ ಒಂದು ತೀರ್ಮಾನವನ್ನು ಕೈಗೊಂಡ್ರೆ ಚಾಚು ತಪ್ಪದೆ ಪಾಲನೆ ಮಾಡುವಂಥ ಕೆಲಸ ಗ್ರೇಟರ್ ಬೆಂಗಳೂರು ಅಥಾರಿಟಿಯದ್ದಾಗಿರುತ್ತೆ. ಇದಕ್ಕೆ ಸಾರ್ವಜನಿಕರು ಮತ್ತು B J P, J D S ಎಲ್ಲವೂ ಕೂಡ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾಕೆಂತಂದರೆ ಒಂದು ಪ್ರಾಧಿಕಾರ ಅಂತ ರಚನೆ ಮಾಡಿದಾಗ ನೀವು ಅದಕ್ಕೆ ಸ್ವತಂತ್ರ ಅಧಿಕಾರ ಕೊಡಬೇಕು. ಆಗ ಬೆಂಗಳೂರು ಅಭಿವೃದ್ಧಿ ಆಗತ್ತೆ. ನೀವು ಅದನ್ನು ಬಿಟ್ಟು ನೀವು ಕಂ ಮೂಗುದಾರವನ್ನು ನೀವು ಹಿಡ್ಕೊಂಡು ನೀವು ಆಡಳಿತ ನಡೆಸಿ ಅಂತಂದರೆ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಕೂಗು ಕೇಳಿಬರ್ತಾ ಇದೆ. ಸೊ ಏನೇ ಕೂಗು ಕೇಳಿಬಂದ್ರೂ ಅಂತಿಮವಾಗಿ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವ ಒಂದು ಚಿಂತನೆಯನ್ನು ಇಟ್ಕೊಂಡು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ಸ್ಥಾಪನೆ ಮಾಡಿದೆಯೋ ಅದೇ ರೀತಿಯಾಗಿ ನಡ್ಕೊಂಡು ಹೋಗುತ್ತೆ. ಸೊ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ಆನೇಕಲ್ಲು ಸೇರಿದಂತೆ ಸುತ್ತಮುತ್ತ, ಅಂದರೆ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಬಹುತೇಕ ಏರಿಯಾಗಳು ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸೇರುತ್ತೆ. ಸೊ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದ್ರಿಂದ ಸುಮಾರು ಎರಡರಿಂದ ಮೂರು ತಿಂಗಳ ಒಳಗಡೆನೆ ಇದರ ಕಾರ್ಯಕ್ಷಮತೆ ಹೆಂಗಿರುತ್ತೆ, ಏನು ಎಂಥದ್ದು ಎಲ್ಲವನ್ನು ಸರ್ಕಾರ ಸಿದ್ಧಪಡಿಸಬೇಕಾಗತ್ತೆ. ಸೊ ಆ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ. ಈ ಗ್ರೇಟರ್ ಬೆಂಗಳೂರು ವಿಸ್ತೀರ್ಣ ದೊಡ್ಡ ದೊಡ್ಡದಾಗ್ತಾ ಇದೆ. ಸೊ ಇದರ ವ್ಯಾಪ್ತಿಗೆ ಆನೇಕಲ್ಲು, ರಾಮನಗರ, ಬೆಂಗಳೂರು ನಗರದ ಒಂದಷ್ಟು ಪ್ರದೇಶಗಳನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸೇರಿಸುವಂತಹ ಒಂದು ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಸೊ ಇದೀಗ ಏಳ್ನೂರ ಒಂಬತ್ತು ಚದರ ಕಿಲೋಮೀಟರ್ ಇರುವಂತಹ ವಿಸ್ತೀರ್ಣ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆದಮೇಲೆ ಒಂದು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣಕ್ಕೂ ಹೆಚ್ಚಳ ಆಗುತ್ತೆ. ಸೊ ಜನಸಂಖ್ಯೆನೂ ಕೂಡ ಆಟೋಮೆಟಿಕಲಿ ಈಗಿರುವಂತಹ ಒಂದು ಕೋಟಿ ಮೂವತ್ತರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದೆಯಲ್ಲ, ಅದರ ವ್ಯಾಪ್ತಿನೂ ಕೂಡ ಹೆಚ್ಚಾಗತ್ತೆ. ಅಂದರೆ ಎರಡು ಸಾವಿರದ ನಲವತ್ತರ ಅವಧಿಯನ್ನು ಇಟ್ಕೊಂಡು ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ರಚನೆ ಮಾಡಿದೆ. ಸೊ ಹೀಗಾಗಿ ಈಗಿರುವಂತಹ ಒಂದು ಪಾಲಿಕೆ ಇದೆಯಲ್ಲ, ಅದು ಕನಿಷ್ಠ ಮೂರು, ಗರಿಷ್ಠ ಐದಾಗುವಂಥ ಸಾಧ್ಯತೆಗಳು ಇದ್ದಾವೆ. ಪ್ರತಿಯೊಂದು ಪಾಲಿಕೆಗೂ ನೂರ ಇಪ್ಪತ್ತರಿಂದ ನೂರ ಮೂವತ್ತು ವಾರ್ಡ್ಗಳನ್ನು ವಾರ್ಡ್ಗಳ ಬರುವಂತೆ ಒಂದು ವಿಂಗಡಣೆ ಮಾಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಜೊತೆಗೆ ಈ ಹಿಂದೆ ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ಮೇಯರು, ಡೆಪ್ಟಿ ಮೇಯರ್ ಅವಧಿ ಕೇವಲ ಒಂದು ವರ್ಷ ಮಾತ್ರ ಇತ್ತು. ಈಗ ಇರುವಂತಹ ಅಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಆಗಿ ಒಂದು ವೇಳೆ ಎಲೆಕ್ಷನ್ ನಡೆದು ಕಾರ್ಪೊರೇಟರ್ಗಳು ಆಯ್ಕೆ ಬಂದು ಅವರೆಲ್ಲರೂ ಕೂಡ ಮೇಯರು ಮತ್ತು ಡೆಪ್ಟಿ ಮೇಯರನ್ನು ಆಯ್ಕೆ ಮಾಡ್ತಾರೆ ಅಂತಂದರೆ ಅವರ ಅವಧಿ ಇರುತ್ತಲ್ಲ, ಅದು ಹನ್ನೆರಡು ತಿಂಗಳು ಇರೋದಿಲ್ಲ, ಮೂವತ್ತು ತಿಂಗಳು ಇರುತ್ತೆ. ಅಂದರೆ ಎರಡೂವರೆ ವರ್ಷ ಒಬ್ಬ ಮೇಯರ್ನ ಅವಧಿ ಇರುತ್ತೆ. ಅಂದರೆ ಒಂದು ಚುನಾವಣೆ ಐದು ವರ್ಷಕ್ಕೆ ಆಯ್ಕೆಯಾಗಿ ಬರ್ತಾರೆ. ಈ ಹಿಂದೆ ಐದು ಮೇಯರು, ಡೆಪ್ಟಿ ಮೇಯರ್ಗಳನ್ನು ಬಿ ಬಿ ಎಂ ಪಿ ಅಂದರೆ ಬೆಂಗಳೂರು ನೋಡ್ತಾ ಇತ್ತು. ಇನ್ನು ಮುಂದೆ ಕೇವಲ ಇಬ್ಬರು ಮಾತ್ರ ಮೇಯರು, ಡೆಪ್ಟಿ ಮೇಯರ್ಗಳನ್ನು ನೋಡುವಂಥ ಸಾಧ್ಯತೆಗಳಿದೆ. ಸೊ ಆ ಕುರಿತ ಕುರಿತಾದಂತಹ ಬದಲಾವಣೆಗಳನ್ನು ಕೂಡ ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಮಾಡಿರುವಂಥದ್ದು. ನಾನು ಆಗಲೇ ಹೇಳದಂತೆ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ಬರುವಂತಹ ಒಂದಷ್ಟು ಇಲಾಖೆಗಳನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ವ್ಯಾಪ್ತಿಗೆ ತರೋದ್ರಿಂದ ಅನುದಾನ ಹಂಚಿಕೆ ಮಾಡುವಂಥದ್ದು ಒಂದು ಇಲ್ಲಿ ಚಾಲೆಂಜ್ ಆಗಿರುತ್ತೆ. ಸೊ ಇಷ್ಟು ದಿನ ಬಿ ಬಿ ಎಂ ಪಿಗೆ ಮಾತ್ರ ಅನುದಾನ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಈಗ ಉಳಿದಂತಹ ಇಲಾಖೆಗಳನ್ನು ಕೂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ತಂದಿರೋದ್ರಿಂದ, ಎಕ್ಸಾಂಪಲ್ಲು ಈಗ ಬಿ ಡಬ್ಲ್ಯೂ ಎಸ್ ಎಸ್ ಪಿಗೆ ಯಾವುದೊಂದು ಅನುದಾನವನ್ನು ಕೊಡಬೇಕು ಅಂತಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೇ ಕೊಡಬೇಕು. ಸೊ ಅದು ಯಾವ ರೀತಿಯಾಗಿ ಹಂಚಿಕೆ ಮಾಡುತ್ತೆ, ಅಥವಾ ಬಿ ಎಮ್ ಟಿ ಸಿಗಾಗಿರ್ಬೋದು, ಬೆಸ್ಕಾಮಿಗಾಗಿರ್ಬೋದು, ಇದು ಒಂದು ಗೊಂದಲ ಇದೆ. ಸೊ ಅದಕ್ಕೆ ಒಂದಷ್ಟು ನಿಯಮಗಳನ್ನು ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಬಿಲ್ನಲ್ಲಿ ಉಲ್ಲೇಖ ಆಗಿದೆ. ಆದರೆ ಬಿಲ್ನಲ್ಲಿ ಇರುವಂತಹ ರೀತಿಯಲ್ಲಿ ಅದು ಅನುಷ್ಠಾನಕ್ಕೆ ಬರಬೇಕು ಅಂತಂದರೆ ಒಂದಷ್ಟು ಸಮಸ್ಯೆಗಳಿರುತ್ತೆ. ಸೊ ಅದನ್ನು ಯಾವ ರೀತಿಯಾಗಿ ರಾಜ್ಯ ಸರ್ಕಾರ ಕ್ಲಿಯರ್ ಮಾಡುತ್ತೆ ಅನ್ನುವಂತಹ ಒಂದು ಚಾಲೆಂಜ್. ಅದ್ರ ಜೊತೆಗೆ ಈಗಾಗಲೇ ಹದಿನೇಳು ವರ್ಷಗಳ ಹಿಂದೆ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಸೇರಿದಂತಹ ಒಂದಷ್ಟು ಹಳ್ಳಿಗಳು, ನಗರ ಪಾಲಿಕೆ ಆಗಿರ್ಬೋದು, ಪುರಸಭೆಗಳಿಗೆ ಇದುವರೆಗೂ ಅನುದಾನ ಆಗಿರ್ಬೋದು ಅಥವಾ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಬಿ ಬಿ ಎಂ ಪಿ ಕೈಯಲ್ಲಿ ಸಾಧ್ಯ ಆಗಲೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಹೊಸದಾಗಿ ಸೇರಿಸ್ಕೊಂಡಿರುವಂತಹ ನಗರಗಳಿಗೆ ಅಥವಾ ಹಳ್ಳಿಗಳಿಗೆ ಯಾವ ರೀತಿಯಾಗಿ ಡೆವಲಪ್ಮೆಂಟನ್ನು ಮಾಡುತ್ತೆ, ಅದಕ್ಕೆ ಯಾವುದಾದ್ರು ಒಂದು ಬ್ಲೂ ಪ್ರಿಂಟನ್ನು ರಚನೆ ಮಾಡಿಕೊಂಡು ಒಂದು ಕಾಲಮಿತಿಯನ್ನು ಹಾಕ್ಕೊಂಡು ಅದನ್ನು ಅನುಷ್ಠಾನ ಮಾಡುವಂತಹ ಕೆಲಸ ಯಾವ ರೀತಿಯಾಗಿ ಮಾಡುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಇದ್ದರೆ ಅದಕ್ಕೆ ರಾಜ್ಯ ಸರ್ಕಾರದ ಬಳಿ ಇದುವರೆಗೂ ಕೂಡ ಉತ್ತರ ಇಲ್ಲ. ಜನಸಾಮಾನ್ಯರು ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕುರಿತಂತೆ ಒಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ನೀವು ಗ್ರೇಟರ್ ಬೆಂಗಳೂರನ್ನು ಮಾಡಿ ಎರಡು ಸಾವಿರದ ನಲವತ್ತಕ್ಕೆ ನೀವು ಪ್ಲಾನ್ ಇಟ್ಕೊಂಡು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಜಾರಿಗೆ ತಂದಿದ್ದೀರಿ, ಆದರೆ ನಮಗೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕ ಇಲ್ಲ. ಆದರೆ ನಮಗಿರುವಂತಹ ಪ್ರಶ್ನೆ ಏನು ಅಂತಂದರೆ, ಇರುವಂತಹ ಸಮಸ್ಯೆಗಳನ್ನು ನೀವು ವಾರ್ ಫುಟ್ ಅಂದರೆ ಯುದ್ಧೋಪಾದಿಯಲ್ಲಿ ನೀವು ಯಾವ ರೀತಿಯಾಗಿ ಅದನ್ನು ಬಗೆಹರಿಸ್ತೀರಿ, ಅದಕ್ಕೆ ನೀವು ನಮಗೆ ಮೊದಲು ಉತ್ತರ ಕೊಡಿ, ಆನಂತರ ನೀವು ಗ್ರೇಟರ್ ಬೆಂಗಳೂರನ್ನು ಮಾಡ್ಕೊಳ್ಳಿ ಅಥವಾ ಇನ್ನೇನಾರು ಮಾಡ್ಕೊಳ್ಳಿ ಅಂತೇಳಿ. ಯಾಕೆಂತಂದರೆ ಬ್ರ್ಯಾಂಡ್ ಬೆಂಗಳೂರು ಅಂಥೇಳಿ ಜಾರಿಗೆ ತಂದರೆ ಒಂದೇ ಒಂದು ಸಣ್ಣ ಮಳೆಗೇನೆ ಬ್ರ್ಯಾಂಡ್ ಬೆಂಗಳೂರಿನ ಪರಿಸ್ಥಿತಿ ಯಾವ ಥರ ಇದೆ ಅನ್ನುವಂಥದ್ದು ಈಗ ಆಲ್ರೆಡಿ ಜಗತ್ ಜಾಹೀರಾಗಿದೆ. ಸೊ ಜನಸಾಮಾನ್ಯರ ಈ ಒಂದು ಪ್ರಶ್ನೆಗಳಿಗೆ, ಆತಂಕಗಳಿಗೆ ಸರ್ಕಾರ ಯಾವ ರೀತಿಯಾಗಿ ಉತ್ತರ ಕೊಡುತ್ತೆ, ಜೊತೆಗೆ ಸಮಸ್ಯೆಗಳನ್ನು ಉದ್ಭವಿಸಿದ ಮೇಲೆ ಅದನ್ನು ಸಾಲ್ವ್ ಮಾಡುವ ಬದಲು ಸಮಸ್ಯೆಗಳೇ ಉದ್ಭವ ಆಗದಿರುವಂತಹ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತೆ, ಸೊ ಕಾದು ನೋಡೋಣ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು ವಿಶೇಷವಾದಂಥ ಸುದ್ದಿಯನ್ನು ನಾನು ನಿಮ್ಮ ಮುಂದೆ ಹೊತ್ತು ತರ್ತೀನಿ. ನಮಸ್ಕಾರ.